ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ ವಾಲ್ಮೀಕೇರ್ಗೌ ಪುನೀಯಾನ್ನಃ ಮಹೀಧರ ಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಶ್ರೀರಾಮಚಂದ್ರ ವಾಲಿಯ ಜೊತೆಗೆ ಸುಗ್ರೀವನಿಗೆ ಇದ್ದ ಭಿನ್ನಾಭಿಪ್ರಾಯವನ್ನ ಮೊದಲನೇ ಬಾರಿ ಶರಣಾದಾಗ, ಅಂದ್ರೆ ಯುದ್ಧಕ್ಕೆ ಹೋದಾಗ ಅಲ್ಲಿ ಚೆನ್ನಾಗಿ ವಾಲಿ ಸುಗ್ರೀವನನ್ನ ಬಗ್ಗು ಬಡಿದಿದ್ದಾನೆ. ಅವನಿಗೆ ಪೆಟ್ಟು ತಿಂದ ಫೋರ್ಸಿಗೆ ಮತ್ತೆ ಬದುಕುದಿಲ್ಲ ಅಂತ ಅನ್ನಿಸಿಬಿಟ್ಟಿತ್ತು. ಸುಗ್ರೀವ ಓಡಿ ಬಂದು ರಾಮನನ್ನ ಕೇಳ್ತಾನೆ, ಏನಪ್ಪಾ ನಿನ್ನನ್ನ ಶರಣಾಗಿ ಬಂದ್ರೆ ಹೀಗೆ ನನ್ನ ಪರಿಸ್ಥಿತಿ ಕಷ್ಟವಾಗಿ ಬಿಡುತ್ತಲ್ವಾ ಅಂತ. ಅದಕ್ಕೆ ಪರಿಹಾರವನ್ನ ಸೂಚಿಸುವ ಹಾಗೆ ಆ ನನ್ನ ವಾಲಿಯ ಜೊತೆಗೆ ಯಾವ ರೀತಿಯ ಸ್ನೇಹವೂ ಕೂಡ ನನಗೆ ಉಳಿದಿಲ್ಲ, ಆದ್ರಿಂದಾಗಿ ನೀನು ಅವನ ನನ್ನ ಅತ್ಯಂತ ಪ್ರಿಯವಾದ ಭಾರ್ಯೆಯನ್ನು ಕೂಡ ಅಪಹರಿಸಿದ್ದಾನೆ, ಆದ್ರಿಂದಾಗಿ ನೀನು ಅವನನ್ನ ನಿಗ್ರಹಿಸಲೇಬೇಕು. ರಾತ್ರಿ ಎಲ್ಲ ನಿದ್ದೆ ಇಲ್ಲ ಅಂತ ಮಾಡಿಬಿಟ್ಟಿದ್ದಾನೆ ನನಗೆ, ಯಾರ್ಯಾರನ್ನೋ ಕಳುಹಿಸಿ ನನಗೆ ತುಂಬಾ ತೊಂದರೆ ಕೊಡ್ತಾ ಇದ್ದಾನೆ, ಆದ್ರಿಂದಾಗಿ ನನಗೆ ನೀನೊಬ್ಬನೇ ಬಂಧು ಅಂತ ಆ ಇನ್ನೊಬ್ಬ ಶರಣ ನನಗಿಲ್ಲ, ನೆಲೆ ನೆಲೆ ನನಗೆ ಇನ್ನೊಬ್ಬ ಇಲ್ಲ ಅಂತ ಹೀಗೆ ಹೇಳಿ ಅವನು ಆ ಯುದ್ಧಕ್ಕೆ ಅಂತ ಹೊರಡ್ತಾನೆ. ನಾನು ಒಂದು ಯುದ್ಧ ಓಡಿಸಿ ವಾಪಸ್ ಓಡಿಸಿ ಬಂದೆ, ಇನ್ನು ಹೋಗಿಲ್ಲ ಹೇಳಿ. ಅದ್ರಯ ಕಂದು ಕಾಯಂತೆ ಸರ್ಗ ನೆಕ್ಸ್ಟ್. ಅದೇ ನಾನು ಯೋಚನೆ ಮಾಡ್ತಾ ಇದ್ದೀನಿ, ಯಾಕೆ ಕಥೆಯಲ್ಲೋ ಹಿಂದೆ ಉಳಿದು ಬಿಡಿದಲ್ಲ. ಆ ಇದು ಮೂರು, ನಾನು ನಾಲ್ಕು ಅಂತ ಎರಡನೇ ಸಲ ತೆಗೆದು ನೋಡಿದಾಗ ಅದೇ ಬಂತು. ಹ್ಮ್ ಮುಷ್ಟಿ ಬಿಷ್ಟ ತಳೈಶೋಭೌ ನಿಘ್ನಂತೌ ಇತರೇತರನ್ ಅಯುಧ್ಯತಾಂ ಕ್ರಮಾತ್ ತೀಕ್ಷ್ಣ ಸೂರ್ಯ ಸೋನು ಪರಾದ್ರವತ್. ಓಡ್ದ ಋಷ್ಯಮೂಕಕ್ಕೆ ಓಡಿ ಕೂತ, ಯಾಕಂದ್ರೆ ಬಿಟ್ ಅದು ಬಿಟ್ಟರೆ ಬೇರೆ ದಾರಿ ಇಲ್ಲ ಅವನಿಗೆ. ಅಲ್ಲೊಂದೇ ಕಡೆಗೆ ವಾಲಿ ಬಂದು ಅವನನ್ನು ನಿಗ್ರಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಪರ ಉಳಿದ ವಾನರರ ಜೊತೆಗೆ ಅಲ್ಲಿ ಉಳಿದ್ರೆ ರಾಮ ಉಳಿದವರ ಜೊತೆಗೆ ಅಲ್ಲಿಗೆ ಬಂದ. ರಕ್ತದ್ರವೈಹಿ ಆರ್ದ್ರವಪುಃ ಕಪೀಂದ್ರೋಸ್ಯಾಪತತ್ಪದೇ ಕರುಣಾಂ ವೀರಕಸ್ಮಾತ್ವಂ ಮೈ ನಾಯಾತವಾನಿತಿ. ಮೈಯೆಲ್ಲ ರಕ್ತದ್ರವ ನೆತ್ತರಿನಿಂದ ತುಂಬಿಬಿಟ್ಟಿದೆ, ಎಲ್ಲ ಕಡೆ ಗುದ್ದಿ ಗುದ್ದಿ ಅವಂದೇ ರಕ್ತ, ವಾಲಿದ್ದಲ್ಲ, ಅವಂದೇ ರಕ್ತ ಪೆಟ್ಟು ತಿಂದು ಎಲ್ಲ ಗಾಯ ಆಗ್ಬಿಟ್ಟಿದೆ. ಆರ್ದ್ರ ವಪುಹು, ಶರೀರ ಎಲ್ಲ ಒದ್ದೆ ಆಗ್ಬಿಟ್ಟಿದೆ. ಕಪೀಂದ್ರೋ ಅಸ್ಯ ಆಪತತ್ ಪದೇ, ಕಾಲಿಗೆ ಅಡ್ಡ ಬಿದ್ದ ರಾಮಚಂದ್ರ ಬಂದ ತಕ್ಷಣ. ಕಸ್ಮಾತ್ ತ್ವಂ ಮೈ ನಾಯಾತಂ ನಾಯಾತವಾನ್, ಯಾಕಪ್ಪ ನಿನ್ನ ನೀನ್ ಬರ್ತಿ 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 ಅಂತ ಪೆಟ್ಟು ತಿಂದದ್ದೇ ತಿಂದದ್ದು, ಪೆಟ್ಟು ತಿಂದದ್ದೇ ಬಂತು, ನೀನ್ ಬರ್ಲೇ ಇಲ್ಲ. ಕುತಃ ನಾಯಾತವಾನ್, ಯಾಕೆ ನೀನ್ ಬರ್ಲಿಲ್ಲ? ಕಸ್ಮಾತ್ ತ್ವಂ, ಯಾವ ಕಾರಣಕ್ಕಾಗಿ ನೀನ್ ನನ್ನ ಹತ್ರ ಬರ್ಲಿಲ್ಲ? ನನ್ ಮೇಲೆ ಕರುಣೆನೇ ಬರ್ಲಿಲ್ವಾ? ಪೆಟ್ಟು ತಿಂತಾ ಇದ್ದಾನೆ ಪಾಪ, ಅವನನ್ನು ಉಳಿಸ್ಬೇಕು, ಅವನಿಗೆ ರಕ್ಷಣೆ ಕೊಡಬೇಕು ಅಂತ ಯಾಕೆ ನಿನಗೇನು ಅನ್ನಿಸ್ಲಿಲ್ಲ ಅಂತ ಕಾಲಿಗೆ ಅಡ್ಡ ಬಿದ್ದು ಗೊಳೋ ಅಂತ ಅಳ್ಳಿಕ್ ಶುರು ಮಾಡ್ದ. ರಕ್ತದ್ರವೈಹಿ, ಆ ರಕ್ತ ದ್ರವ ಅಂತ ಅನ್ನೋದು ರಕ್ತಸ್ಯ ದ್ರವಾಹ ರಕ್ತದ್ರವಾಹ ತೈಹಿ ರಕ್ತದ್ರವೈಹಿ. ಆರ್ದ್ರ ವಪುಹು, ಆರ್ದ್ರಂ ವಪುಹು ಯಸ್ಯ ಸಹ, ಆರ್ದ್ರವಾದ ಶರೀರ ಉಳ್ಳವನು ಯಾವನೋ ಅವನು, ರಕ್ತದ್ರವದಿಂದ ಒದ್ದೆಯಾದ ಶರೀರ ಉಳ್ಳವ ಯಾರು? ಕಪೀಂದ್ರ, ಸುಗ್ರೀವ ಕಪೀನಾಮೀಂದ್ರ. ಹೇ ವೀರ, ಹೇ ರಾಮಚಂದ್ರ, ತ್ವಂ ಕಸ್ಮಾತ್ ಕರುಣಾಂ ಮೈನ, ನೀನು ಯಾವ ಕಾರಣಕ್ಕಾಗಿ ನನ್ನ ಮೇಲೆ ಕರುಣೆಯನ್ನ ತೋರದೆ ನ ಆಯಾತವಾನ್, ಯಾಕೆ ಬರ್ಲಿಲ್ಲ? ಆಯಾತವಾನ್ ಅಂದ್ರೆ ಬಂದದ್ದು, ನ ಆಯಾತವಾನ್ ಬರ್ಲಿಲ್ಲ ಯಾಕೆ? ಇತಿ ವದನ್ ಸತ್ಯ ಪದೇ ಅಪತತ್, ರಾಮನ ಪಾದಕ್ಕೆ ಅಡ್ಡ ಗಟ್ಟಿಯಾಗಿ ಬಿದ್ದ. ಬೈದಾಗ್ಲೂ ದೇವರನ್ನೇ ಪ್ರೀತಿಸ್ಬೇಕು ಅಂತ ತಾತ್ಪರ್ಯ. ನಾವೇನ್ ಬೈದು ದೂರ ಹೋಗುದು ಆಗುತ್ತೆ. ಗಲಾಟೆ ಮಾಡಿದ್ರು ದೇವರ ಹತ್ರನೇ ಗಲಾಟೆ ಮಾಡಬೇಕು. ಜಗಳಾಡಿ ಮೇಲೆ ಅವನನ್ನೇ ಹೋಗಿ, ಹೇಗೆ ಮಗು ಹೋಗ್ತಾ ಇರ್ಬೇಕಾದ್ರೆ ಏನೋ ತಪ್ಪು ಮಾಡುತ್ತೆ ಅಂತ ಅಮ್ಮ ಎರಡು ಬಾರಿಸ್ತಾಳೆ. ಆ ಅಮ್ಮ ಬಾರಿಸಿದ್ರೆ ಅಮ್ ಮಗು ಅಳ್ತಾ ಇರುತ್ತೆ, ಆದ್ರೆ ಮತ್ತೆ ಬಂದು ಅಮ್ಮನನ್ನೇ ಗಟ್ಟಿ ಹಿಡ್ಕೊಳ್ಳುತ್ತೆ, ಓಡೋಗುತ್ತೆ ಅಂತ ಹೋಗಲ್ಲ. ಅಂದ್ರೆ ಚಿಕ್ಕವರಿದ್ದಾಗ ಬುದ್ಧಿ ಸ್ವಲ್ಪ ಹಾಳಾದ್ಮೇಲೆ ಓಡೋಗುತ್ತೆ, ಮನೆ ಬಿಟ್ಟು ಹೋಗ್ತಾನೆ, ಹಾಗೆ ಶುರು ಮಾಡುತ್ತೆ. ಚಿಕ್ಕದಿರುವಾಗ ಮಗು ಮತ್ತೆ ಮತ್ತೆ ಹತ್ರ ಹತ್ರ ಬಂದು ಅಮ್ಮನನ್ನೇ ಗಟ್ಟಿ ಹಿಡ್ಕೊಳ್ಳುತ್ತೆ. ಎಷ್ಟೇ ಅಮ್ಮ ಹೊಡಿಲಿ ಅಮ್ಮನನ್ನೇ ಹಿಡ್ಕೊಳ್ಳುತ್ತೆ. ಅದು ನಿಜವಾದ ಪ್ರೀತಿ. ಅಮ್ಮನ ಮೇಲೆ ಅಮ್ಮ ಎಷ್ಟು ಹೊಡೆದ್ರು ಕೂಡ ನನ್ನನ್ನು ಬಿಟ್ಟಾಕಲ್ಲ ಅಂತ ಒಳಗಿನ್ನೊಂದಿರುತ್ತೆ. ಅಮ್ಮ ಎಷ್ಟು ಹೊಡೆದ್ರು ಮತ್ತೆ ಬಂದು ಅಮ್ಮನನ್ನೇ ಅಪ್ಪಿಕೊಳ್ಳುವುದ್ರ ಒಳಗಿನ ಆಂತರ್ಯ ಏನು ಅಂದ್ರೆ, ಇವಳೇ ನನ್ನ ರಕ್ಷೆ ಹೊರತು ಇವಳು ಬಿಟ್ಟು ಬೇರೆಯವರು ನನಗೆ ರಕ್ಷೆ ಒಬ್ರು ಇದ್ದಾರೆ ಅಂತ ಗೊತ್ತಿಲ್ಲ ಅಥವಾ ನಂಬಿಕೆ ಇಲ್ಲ. ಹಾಗೆ ಅವನು ಪೆಟ್ಟು ತಿಂದು ಬಂದು ಬೈತಾ ರಾಮನನ್ನೇ ಪಾದಕ್ಕೆ ಅಡ್ಡ ಬೀಳ್ತಾನೆ, ಯಾಕೆ ನೀ ನನ್ನನ್ನು ರಕ್ಷಿಸ್ಲಿಲ್ಲ ಅಂತ ಜಗಳ ಆಡ್ತಾನೆ. ರಕ್ತದ್ರವೈಹಿ ತೃತೀಯ ವಿಭಕ್ತಿ ಬಹುವಚನ. ಆರ್ದ್ರ ವಪುಃ ಪುಲ್ಲಿಂಗ ಪ್ರಥಮ ಏಕ, ಕಪೀಂದ್ರ ಪುಲ್ಲಿಂಗ ಪ್ರಥಮ ಏಕ, ಅಸ್ಯ ಷಷ್ಠಿ ಏಕ, ಅಪತತ್ ಪತಲು ಪತನೆ ಲಂಗ್ ಪ್ರಥಮ ಏಕ. ಪದೇ ಎರಡು ಪದಗಳು, ಪದಂ ಪದೇ ಪದಾನಿ ಎರಡು ಪಾದಗಳು. ಅದರಿಂದಾಗಿ ಆ ಇಲ್ಲಿ ಪದೇ ಅಂದ್ರೆ ಪಾದಕ್ಕೆ ಬಿದ್ದನು, ಅದರಿಂದಾಗಿ ಸಪ್ತಮಿ ಏಕ.
ಅಂದ್ರೆ ಪದಯೋ ಅಂತ ಹಾಕ್ಬೇಕಿತ್ತು, ಅದು ಸಮೂಹ ಏಕವಚನ ಅಂತ ಇಟ್ಕೊಳ್ಬೇಕು.
ಯಾವುದು ಯಾವುದು?
ಆ ಪದೌ ಪದಃ ಪದಂ, ಇಲ್ಲಿ ಪದ ಶಬ್ದ, ಪದಂ ಪದೇ ಪದಾನಿ ಪದಂ ಪದೇ ಪದಾನಿ ಪದೇ ಪದಯೋಃ ಪದೇಶು, ರಾಮೇ ರಾಮಯೋಃ ರಾಮೇಶು, ವನೇ ವನಯೋಃ ವನೇಶು. ಕರುಣಾಂ ಸ್ತ್ರೀಲಿಂಗ ಪ್ರಥಮ ಏಕ, ದ್ವಿತೀಯ ಏಕ, ವೀರ ಸಂಬೋಧನಾ ಪ್ರಥಮ, ಕಸ್ಮಾತ್ ಷಟ್ ತಮ್ಮ ಪಂಚಮಿ ಏಕ, ತ್ವಂ ಪ್ರಥಮ ಏಕ ತ್ರಿಲಿಂಗಕಃ ಯುಷ್ಮತ್ ಶಬ್ದ, ಮೈ ಸಪ್ತಮಿ ಏಕ, ನ ಅವ್ಯಯ, ಆಯಾತವಾನ್ ಯಾವ ಪ್ರತ್ಯಯ? ತೌತು ಪ್ರತ್ಯಯ ಅಂತ ಶಬ್ದ, ಪುಲ್ಲಿಂಗ ಪ್ರಥಮ ಏಕ, ಆಯಾತವಾನ್. ಆಯಾತ ಅನ್ನೋದು ಕ್ರಿಯೆ, ಕ್ರಿಯೆಗೆ ಯಾವಾಗ್ಲೂ ವಾನ್ ಬಂದ್ರೆ ತವತು, ಗುಣಕ್ಕೆ ವಸ್ತುವಿಗೆ ಬಂದ್ರೆ ಅದು ವತುಪ್ ಅಥವಾ ಮತುಪ್ಪಾಗಿರುತ್ತೆ. ಇತಿ ಅವ್ಯಯ. ಹೇಳಿ. ಭ್ರಾತರೌ ಸಮರೂಪೌ ಸ್ಥಃ ಸಮವೇಶೌ ಸಮಸ್ವಿನೌ ಸಮಸ್ವನೌ ಅವಿವೇಕಾನ್ನ ಮುಕ್ತೇಷು ಇತಿ ರಾಮೋ ಬ್ರವೀದಿದಂ. ಭ್ರಾತರೌ ಸಮರೂಪೌ, ಇಬ್ರು ಒಂದೇ ತರ ಇದ್ದೀರಾ, ನಿನ್ ಮೂತಿನೂ ಬಾತಿದೆ ಅವನ್ ಮೂತಿನೂ ಬಾತಿದೆ, ನಿನ್ ಮುಖನೂ ಅವನ ಮುಖನೂ ಎರಡರಲ್ಲೂ ಏನು ವ್ಯತ್ಯಾಸ ಇಲ್ಲ. ಹೀಗೆ ವ್ಯತ್ಯಾಸವಿಲ್ಲದ ಶರೀರವುಳ್ಳ ನಿಮ್ಮಿಬ್ಬರನ್ನ ಸಮವೇಶವು ಸಮಸ್ವನವು. ನೀವು ಪೆಟ್ಟದಿಂದಾಗ ಕಿರ್ಚುದು ಇಬ್ರು ಒಂದೇ ತರನೇ. ಅವನ್ ಕೂಗಿದ್ರು ಕಿರ್ರ ಕೀ ಅಂತಾನೆ ಕೂಗುದು, ನೀನ್ ಪುಟ್ಟಿದ್ರು ಕೀ ಅಂತಾನೆ ಕೂಗುದು. ಒಬ್ಬ ಕಾ ಅಂತಾನು ಒಬ್ಬ ಕೋ ಅಂತಾನು ಕೂಗಲ್ಲ. ಮಂಗಗಳು ಹೊಡೆದಾಡುವಾಗ ಶಬ್ದ ಹೇಗೋ ಹಾಗೆ ಇಬ್ರು ಒಂದೇ ತರ ಕೂಗಿದಿರಿ. ಅವಿವೇಕಾತ್ ನ ಮುಕ್ತೇಶು ಭವೇಯಂ. ಅವಿವೇಕದಿಂದ ಮುಕ್ತ ಇಶು, ಇಶು ಅಂದ್ರೆ ಬಾಣ, ಅವಿವೇಕದಿಂದ ಬಾಣ ಬಿಡುವವನು ಆಗ್ಬಾರ್ದು ನಾನು. ಯಾಕಂದ್ರೆ ಬಿಟ್ಟ ಮೇಲೆ ನೀನು ಯಾರ್ ಪಾರ್ಟಿ, ವಾಲಿ ಪಾರ್ಟಿಯೋ ನನ್ ಪಾರ್ಟಿಯೋ, ನನಗೆ ಯಾಕೋ ಬಿಟ್ಟಿ ನೀನು ಅಂತ ಆಮೇಲೆ ನೀನ್ ಕೇಳುವಂಗ ಆಗ್ಬಾರ್ದಲ್ವಾ. ನಾನ್ ಬಾಣ ಬಿಡುವಾಗ ಯಾರೋ ಒಬ್ನಿಗೆ ಬಿಟ್ರೆ ಸಾಕು ಅಂತ ಹೊಡಿಯುದು, ಅದು ನಿಂಗೆ ಆಗುದು. ನಿನ್ನ ಗ್ರಾಚಾರ ಬೇರೆ ಮೊದ್ಲೇ ಸರಿ ಇಲ್ಲ, ಬರೀ ಪೆಟ್ಟು ತಿಂದು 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 ಅಭ್ಯಾಸ ಆಗಿದೆ. ಕೊನೆಗೆ ನಿನ್ಗೆ ಡೌಟ್ ಕ್ಲಿಯರ್ ಆಗುದು, ಇವನು ವಾಲಿ ಕಡೆಯವನೇ ಇರ್ಬೇಕು, ಸುಮ್ನೆ ನನ್ನ ಹತ್ರ ಬಂದು ಫ್ರೆಂಡ್ಶಿಪ್ ಮಾಡ್ದಂಗ್ ಮಾಡಿ ನನ್ಗೆ ಮೋಸ ಮಾಡ್ದ ಅಂತ ನೀನ್ ಸತ್ರೆ ನನ್ ಜೀವನಕ್ಕೆ ಏನಾಗ್ಬೇಕು? ನಿನಗೆ ಮಾತು ಕೊಟ್ಟದ್ದೇನು ನಾನು, ನನಗೆ ಆಲೋಚನೆ ಆಗುದೇನು? ನೀನು ನಾನ್ ನಿನಗೆ ಹೊಡೆದದ್ದಲ್ಲ ಆಗಿರ್ಬೋದು, ಆದ್ರೆ ಹೊಡೆಯುವ ಟೈಮಿಗೆ ನೀನ್ ಅಡ್ಡ ಬಂದ್ರೆ ಪೆಟ್ಟು ತಿಂದಾಗ ನಿನಗೆ ನನ್ ಮೇಲೆ ತಪ್ಪು ಭಾವನೆ ಬರುತ್ತೆ. ಇದರಿಂದ ಸ್ನೇಹದ ಮೇಲೆ ಜಗತ್ತಿಗೆ ನಂಬಿಕೆ ಕೆಟ್ಟು ಹೋಗುತ್ತೆ. ಅದರಿಂದ ಹಾಗೆ ನೀನ್ ಪೆಟ್ಟು ತಿಂದ್ರು ನನಗೆ ನೀನು ಅಂತ ಕನ್ಫರ್ಮ್ ಆಗ್ಲಿಕ್ಕೆ ಬೇಕಾದ ಒಂದು ಘಟನೆ ಬೇಕಿತ್ತು. ಅದಕ್ಕೋಸ್ಕರ ರಾಮ ಇದಂ ಅಬ್ರವೀತ್, ರಾಮ ಈಗ ಹೇಳ್ದ.
ನೀವಿಬ್ರು ನೋಡ್ಲಿಕ್ಕೆ ಒಂದೇ ತರ ಇದ್ದಿ ಇದ್ದೀರಿ, ಆದ್ರಿಂದಾಗಿ ನಿಮ್ಮನ್ನ ನಂಗೆ ನಿಗ್ರಹಿಸ್ಲಿಕ್ಕಾಗ್ಲಿಲ್ಲ. ಇದು ಅವನಿಗೆ ಕೊಟ್ಟ ಉತ್ತರ. ನಿಜವಾದ ಉತ್ತರ ಆಚಾರ್ಯರು ತಾತ್ಪರ್ಯದಲ್ಲಿ ಹೇಳ್ತಾರೆ. ಅಣ್ಣಂದಿರ ತಮ್ಮಂದಿರ ನಡುವೆ ಯಾವತ್ತೂ ಮೂರನೆಯವರು ಜಗಳ ಆಡ್ಲಿಕ್ಕೆ ಹೋಗ್ಬಾರ್ದು, ಅವ್ರ ಮಧ್ಯದಲ್ಲಿ ಕಡ್ಡಿ ಅಲ್ಲಾಡಿಸ್ಬಾರ್ದು. ಯಾಕೆಂದ್ರೆ ನಾಳೆ ಆ ಜಗಳ ಆಗಿ ಅವರು ಪರಿಹಾರ ಮಾಡ್ಕೊಂಡು ತಾವು ತಾವು ಸರಿ ಹೋಗ್ತಾರೆ. ನಾವ್ ಯಾರೋ ಮೂರನೆಯವ್ರ ಮಧ್ಯದಲ್ಲಿ ಮಾತಾಡಿ ಅದನ್ನ ಇನ್ನಷ್ಟು ರಾಡಿ ಎಬ್ಬಿಸಿದ್ರೆ ನಾಳೆ ನಿಮ್ಗೆ ಯಾಕೆ ಬೇಕಿತ್ತು, ಅಣ್ಣ ತಮ್ಮಂದ್ರೆ ಏನೋ ಹೊಡ್ಕೋತಾರೆ ಬಡ್ಕೋತಾರೆ, ನಾಳೆ ಒಟ್ಟಾಗ್ತಾರೆ, ನೀನ್ ಯಾರು ಅಂತ ಆಕ್ಷೇಪ ಬರಬಾರ್ದು ಅನ್ನುವ ದೃಷ್ಟಿಯಿಂದ ಅದನ್ನೊಂದು ಲೋಕಕ್ಕೆ ತೋರಿಸ್ಬೇಕಿತ್ತು. ತೋರಿಸಿ ಆದ್ಮೇಲೆ ಇನ್ನೂ ಇಲ್ಲ ಅವರಿಗೆ ಅಣ್ಣ ತಮ್ಮಂದ್ರ ಕೆಲವು ಸಲ ಸಾಯುವ ಸ್ಥಿತಿ ಬಂದಾಗ ಅಯ್ಯೋ ಹಿಂದೆ ಎಲ್ಲ ಆಗಿದ್ದು ಹೋಗ್ಬಿಡ್ಲಿ, ಈಗ ಒಟ್ಟಾದ್ರೆ ಸಾಕು, ಏನೋ ಹಿಂದೆ ಮಾತು ಬಂದಿರುತ್ತೆ, ಸೈಂದಲ್ಲ ನಿನ್ನ ಮೋನೆ ಸೂಪ್ರಿ ಅಂತ ಹೇಳಿರ್ತೇವೆ. ಆದ್ರೂ ಆ ಆ ಹೊತ್ತು ಬಂದಾಗ ಬೇಡ ಬೇಡ, ಸಾಯುವ ಪ್ರಸಂಗ ಬಂದು ಅದಕ್ಕೋಸ್ಕರ ಮುಖ ನೋಡುದಿಲ್ಲ ಅಂತ ಆಗುದು ಬೇಡ ಅಂತ ವೈರ ಬಿಡ್ತಾರೆ. ಮನುಷ್ಯರಾದವ್ರು ಬಿಡ್ತಾರೆ, ಪ್ರಾಣಿಗಳು ಪ್ರಾಣಿಗಳ ತರ ಇರೋರು ಬಿಡಲ್ಲ ಬಿಡಿ, ಅವರನ್ನ ನಾವು ಯಾವತ್ತು ಲೆಕ್ಕಕ್ಕೆ ತಗೊಳ್ಳೋದು ಬೇಡ. ಆದ್ರೆ ನಿಜವಾಗಿ ಮನುಷ್ಯ ಆದವನು ಸಾವಿನ ವಿಷಯ ಬಂದಾಗ ಮನಸ್ಸು ಕದಡಾತೆ. ಆಸ್ಪತ್ರೆಯಲ್ಲಿ ಇದ್ದಾರೆ ಅಂತ ಗೊತ್ತಾದಾಗ ಒಮ್ಮೆ ಹೋಗಿ ನೋಗಿ ಬಂದ್ಬಿಡೋಣ, ಯಾಕಂದ್ರೆ ನಾಳೆಯಿಂದ ಜಗಳಾಡ್ಲಿಕ್ಕಾದ್ರೂ ಒಬ್ಬ ಇದ್ದ ಅಲ್ವಾ. ಕೆಲವರಿಗೆ ಜಗಳಾಡ್ಲಿಕ್ಕೂ ಒಬ್ರು ವ್ಯಕ್ತಿ ಇರಲ್ಲ. ಅಕ್ಕ ತಂಗಿನೋ ಅಣ್ಣ ತಮ್ಮನೋ ಇದ್ದಾಗ ಅವ್ರು ಇದ್ದಾಗ ಬೆಲೆ ಗೊತ್ತಾಗಲ್ಲ, ಆ ವ್ಯಕ್ತಿಯನ್ನು ಕಳ್ಕೊಂಡ್ಮೇಲೆ ಅನ್ಸ್ಲಿಕ್ಕೆ ಶುರು ಆಗುತ್ತೆ. ಕನಿಷ್ಠ ಪಕ್ಷ ಜಗಳಾಡ್ಲಿಕ್ಕಾದ್ರೂ ಒಬ್ರು ಇದ್ರಲ್ವಾ, ಕೆಲವರಿಗೆ ಅದು ಇಲ್ಲ, ಆ ಪ್ರೀತಿ ಆದ್ರೂ ಸಿಗ್ಬೇಕಿತ್ತು ಅಂತ ಯೋಚನೆ ಶುರುವಾಗುತ್ತೆ. ಅದರಿಂದಾಗಿ ನಿಮ್ಮ ಜಗಳದ ನಡುವೆ ನಾನು ಇಲ್ಲ ಅನ್ನೋದನ್ನ, ನೀವು ಒಂದೇ ತರ ಇದ್ದೀರಿ, ನಿಮ್ಮನ್ನ ಹೆಂಗೆ ನಾನು ಮಧ್ಯೆ ಬಂದು ತೊಂದರೆ ಕೊಡ್ಲಿ ಅಂತ ಈ ಅನ್ ಈ ಮಾತಿನ ಮೂಲಕ ಅವನನ್ನು ಸಮಾಧಾನ ಮಾಡಿದ. ಭ್ರಾತರೌ ಪುಲ್ಲಿಂಗ ಪ್ರಥಮ ವಿಭಕ್ತಿ ದ್ವಿವಚನ ದ್ವಿವಚನ ಸಮರೂಪೌ ಅದು ಕೂಡ ಸೇಮ್. ಸಹ ಅಸ್ತಿಸ್ಥಃ ಸಂತಿ ಅಸಿಸ್ಥಃ ಹ ಅಸಿಸ್ಥಃ ಲಟ್ ಮಧ್ಯಮ ಏಕ ಸಾರಿ ದ್ವಿವಚನ ಲಟ್ ಮಧ್ಯಮ ದ್ವಿವಚನ ಸಹ ಸಮವೇಶೌ ಮತ್ತೆ ದ್ವಿವಚನ ಪ್ರಥಮ ವಿಭಕ್ತಿ ಸಮಸ್ವನೌ ಸಮಾನವಾದ ಸಮಾನ ನಾದ, ಸ್ವನ ಅಂದ್ರೆ ನಾದ ಅಂತ ಅರ್ಥ, ಸಮಾನವಾದ ನಾದ ಉಳ್ಳವರು. ಇದು ಎಲ್ಲ ಕಡೆಯಲ್ಲೂ ಆ ಸಮಂ ರೂಪಂ ಯಯೋಹು ತೌ ಸಮರೂಪೌ ಆ ಸಮಂ ವೇಷ ಏನು ಸಮಃ ವೇಷಃ, ವೇಷ ಅಂದ್ರೆ ಅಲಂಕಾರ, ಸಮಃ ವೇಷಃ ಯಯೋಹು ತೌ ಸಮವೇಶೌ ಸಮಃ ಸ್ವನಃ, ಸಮ ಅಂದ್ರೆ ಸಮಾನವಾದದ್ದು ಸದೃಶ ಅಂತ ಅರ್ಥ. ಸಮಃ ಸ್ವನಃ ಯಯೋಹು ತೌ ಸಮಸ್ವನೌ. ಅವಿವೇಕಾತ್ನ ವಿವೇಕಾತ್ ಅವಿವೇಕಾತ್ ಪಂಚಮಿ ಏಕ ಅವಿವೇಕಾತ್ನ ಅವಿವೇಕಾನ್ನ ಯಾವ ಸಮಾಸ?
ಅನುನಾಸಿಕ ಸಂಧಿ. ಮುಕ್ತ ಮುಕ್ತೇಶುಹು ಮುಕ್ತ ಮುಕ್ತಃ ಇಶುಹು ಏನ ಸಹ, ಯಾರಿಂದ ಬಾಣವು ಬಿಡಲ್ಪಟ್ಟಿದೆಯೋ ಅವನು. ಬಹುವ್ರೀಹಿ ಸಮಾಸ. ಆ ಇಲ್ಲ, ಇಲ್ಲಿ ಶಬ್ದನೇ ಬೇರೆ ತರ ಬಿಡಿಸ್ತಾರೆ. ಇಶುಹು ನ ನ ಮಯಾ ಮುಕ್ತ, ಇಶುಹು ಇಶು ಇಶವಃ, ಇಶುಹು ನ ಮಯಾ ಮುಕ್ತ, ಇಶುವನ್ನ ನಾನು ಬಿಡ್ಲೇ ಇಲ್ಲ. ಯಾಕೆಂದ್ರೆ ಅವಿವೇಕಾತ್, ಒಂದು ವೇಳೆ ನನ್ನ ಆಲೋಚನೆ ತಪ್ಪಾಗಿ ಬಿಟ್ರೆ ಅನ್ನುವ ಕಾರಣಕ್ಕೋಸ್ಕರ. ಇಲ್ಲಾಂದ್ರೆ ಮುಕ್ತೇಶುಹು ನ ಭವೇಯಮ್ಮೋ ಏನಾದ್ರೂ ಇರ್ಬೇಕಿತ್ತಲ್ಲಿಲ್ಲ. ಮುಕ್ತ ಅನ್ನೋದೇ ಕ್ರಿಯೆ. ಇಶುಹು ನ ಮುಕ್ತಾಮಯ. ಇಶು ಅನ್ನೋ ಶಬ್ದ ಪುಲ್ಲಿಂಗದಲ್ಲೂ ಇದೆ, ಸ್ತ್ರೀಲಿಂಗದಲ್ಲೂ ಇದೆ. ಇಲ್ಲಿ ಸ್ತ್ರೀಲಿಂಗದ ಶಬ್ದ, ಅದೇ ಶಬ್ದ ರಾಮ್ ಶಂಭು ಶಬ್ದದ ಹಾಗೆ ಆಗುತ್ತೆ. ಇಶು ಅಂದ್ರೆ ಬಾಣ, ಎರಡರಲ್ಲೂ ಬಾಣ ಅಂತಾನೆ. ಇತಿ ಇಶುಹು ಇತಿ ಇಶು ರೀತಿ ರೇಫಾದೇಶ ವಿಸರ್ಗ ಸಂಧಿ. ರಾಮಃ ಪುಲ್ಲಿಂಗ ಪ್ರಥಮ ಏಕ, ಅಬ್ರವೀತ್ ರೂಂಜ್ ವ್ಯಕ್ತಾಯಾಮ್ ಲಂಗ್ ಪ್ರಥಮ ಏಕ, ಇದಂ ಇಮಂ ಆ ಇಮಂ ಅಂದ್ರೆ ಈ ಸುಗ್ರೀವನನ್ನ ಕುರಿತು ಹೇಳಿದ ಅಂತ. ಇಮಂ ಅಬ್ರವೀತ್ ಅಂದ್ರೆ ಸುಗ್ರೀವನನ್ನ ಕುರಿತು ಹೇಳಿದ, ದ್ವಿತೀಯ ವಿಭಕ್ತಿ ಏಕವಚನ. ಅಯಂ ಇಮೌ ಇಮೆ, ಇಮಂ ಇಮೌ ಇಮಾನ್. ಆ ತರನು ಯಾರೋ ವ್ಯಾಖ್ಯಾನ ಮಾಡಿದ್ದಾರೆ. ನ ಮುಕ್ತೇಶು ಮುಕ್ತ ಇಶುಹು ಏನ ಏಕಂ ಪದಂ, ಹಾಗೂ ಒಂದು ವ್ಯಾಖ್ಯಾನ ಇದೆ. ಇಲ್ಲಿ ಇವರು ಆ ವಿಶ್ವಪತಿ ತೀರ್ಥರ ವ್ಯಾಖ್ಯಾನದಲ್ಲಿ ಮುಕ್ತಾ ಇಶುಹು ಅಂತ ಮಾಡಿದ್ದಾರೆ. ಭ್ರಾತ್ರರ್ಥೇ ಭ್ರಾತರಂ ರಾಮ.
ಸಹಸಾ ಹತವಾನಿತಿ ಪರಿಹರ್ತುಂ ಪರಿವಾದಂ ತದೇಶೋ ನ ಜಘಾನತಂ. ಈಶಃ ಶ್ರೀರಾಮಚಂದ್ರನು ಭ್ರಾತ್ರರ್ಥೆ ಹ್ಮ್ ಈ ಸುಗ್ರೀವನಿಗೋಸ್ಕರ, ಭ್ರಾತೃ ಅವನು ಅವನು ತಮ್ಮ ಅಲ್ವಾ, ಆ ಸುಗ್ರೀ ಸುಗ್ರೀವನಿಗೋಸ್ಕರ ಭ್ರಾತರಂ ಒಬ್ಬ ತಮ್ಮನಿಗೋಸ್ಕರ ಒಬ್ಬ ಅಣ್ಣನನ್ನು ಭ್ರಾತರರ್ಥೇ ಭ್ರಾತರಂ ಸಹಸಾ ಹತವಾನ್, ಹಿಂದೆ ಮುಂದೆ ಆಲೋಚನೆ ಮಾಡದೆ ಕೊಂದು ಬಿಟ್ಟಿದ್ದಾನೆ. ಅವನಿಗೆ ಏನು ಇವ್ರ ತಮ್ಮಂದ್ರ ನಡುವಿನ ಸಂಬಂಧ ಇದೇನು ಗೊತ್ತಿಲ್ಲ, ಸುಮ್ನೆ ಅಣ್ಣಂದ್ರ ಮಧ್ಯೆ ಅಣ್ಣ ತಮ್ಮಂದ್ರ ಮಧ್ಯೆ ಏನೋ ಇಶ್ಯೂ ಇತ್ತು, ಇನ್ನು ಮಧ್ಯದಲ್ಲಿ ಹೋದ ಕೊಂದಾಕದ ಒಬ್ಬನನ್ನ. ಯಾಕೆ ಏನು ಈ ವಿಚಾರದಲ್ಲಿ ಅವನಿಗೇನು ಅದರ ಹಿಂದೆ ಮುಂದೆ ಗೊತ್ತಿಲ್ಲದೆ ಅಥವಾ ನಿತಿ ಪರಿವಾದಂ ಪರಿಹರ್ತುಂ. ಪರಿವಾದ ಅಂದ್ರೆ ಆಪಾದನೆ, ಪರಿವಾದಂ ಮಾಡದ ಆಪಾದನೆಯನ್ನ, ಆ ಮಾಡ್ಲಿಕ್ಕೆ ಯೋಗ್ಯವಲ್ಲದ ಆಪಾದನೆಯನ್ನ ಪರಿವಾದ ಅಂತ ಹೇಳುದು. ಕೆಟ್ಟವಾದ, ಅದು ನಿಜವಾಗಿ ಇರುವ ವಿಷಯ ಆಗಿರ್ಬೇಕಾಗಿಲ್ಲ, ಇಲ್ಲದೆ ಇರುವ ವಿಷಯವನ್ನ ಅಪಾ ಅಪವಾದದ ರೂಪದಲ್ಲಿ ಹೇಳುವಂತಹ ಸ್ಥಿತಿ ಬರಬಾರದು ಅಂತ ಈಶಃ ನ ಜಘಾನತಂ. ರಾಮಚಂದ್ರ ಮೊದಲಿಗೆನೆ ರಾಮ್ ವಾಲಿ ಯಾರು ಸುಗ್ರೀವ ಯಾರು ಅಂತ ಗೊತ್ತಾಗದೇ ಇರುತ್ತಾ? ಸೃಷ್ಟಿ ಮಾಡಿದವನೇ ಮೂಲತಃ ಶಕ್ತಿ ಸ್ವರೂಪದಲ್ಲಿ, ಮೂಲ ರೂಪಕ್ಕೂ ಅವನಿಗೆ ವ್ಯತ್ಯಾಸ ಇಲ್ಲ. ಆದ್ರೆ ಲೋಕದ ದೃಷ್ಟಿಯಿಂದ ಅಣ್ಣ ತಮ್ಮಂದ್ರ ನಡುವಿನ ಜಗಳಕ್ಕೆ ತಾನು ಇದು ಅದೊಂದು ಹೇಳಿಲ್ಲ ನೋಡಿ, ಇದವನು ಒಳಗಿನಿಂದ ಅನ್ಕೊಂಡಿದ್ದು. ಅವನಿಗೆ ಹೇಳುವಾಗ ಸಮಾಸನ ಸಮಾವೇಶ ನೀವು ಒಂದೇ ತರ ಇದ್ದೀರಿ ಗೊತ್ತಾಗ್ಲಿಲ್ಲ ಅಂತ. ಆದ್ರೆ ನಿಜವಾಗಿ ಭ್ರಾತತೆ ಭ್ರಾತರಂ ರಾಮಃ ಸಹಸಾ ಹತವಾನಿತಿ ಪರಿವಾದಂ ಪರಿಹರ್ತುಂ ಈಶಃ ನ ಜಘಾನ. ಅವನಿಗೆ ಹೇಳಿಲ್ಲ, ಯಾಕೆ ಕೊಲ್ಲಿಲ್ಲ ಅಂತ ತಾನೇ ಆಲೋಚನೆ ಮಾಡಿದ್ದನ್ನ ಹೇಳಿದ್ರಿ ಇಲ್ಲಿ.
ಆಗ್ಲೇ ಗೊತ್ತಾಗ್ತಿದೆ ಗೊತ್ತಾಗ್ತದೆ.
ಅಣ್ಣ ತಮ್ಮಂದ್ರ ಜಗಳಕ್ಕೆ ಕೂಡಲೇ ಪ್ರತಿಕ್ರಿಯೆ ಕೊಡಬಾರದು ಅಂತ ಲೋಕದ ಒಂದು ನಿಯಮ. ಆ ನಿಯಮವನ್ನ ಪಾಲಿಸುವುದಕ್ಕೋಸ್ಕರ ರಾಮಚಂದ್ರ ಅವರನ್ನ ಕೊಲ್ಲುವುದನ್ನು ಬಿಟ್ಟ. ಅವರಿಗೆ ಆ ಶಿಕ್ಷೆ ಕೊಡುವ ವಿಷಯದಲ್ಲಿ ತಕ್ಷಣ ಕೈ ಹಾಕ್ಲಿಲ್ಲ. ಭ್ರಾತೃರ್ಥೇ ಭ್ರಾತರಂ ಸಹಸಾ ನಹಂತವ್ಯಂ ಅಂತ ನಿಯಮ. ಆದ್ರೆ ಇವನು ಸಹಸಾ ಹತವಾನ್ ಅಂತ ಪರಿವಾದ. ಇದು ಬರಬಾರದು ಅಂತ ರಾಮಚಂದ್ರ ಸುಮ್ಮನಾದ.
ಭ್ರಾತ್ರರ್ಥೆ, ಭ್ರಾತುಃ ಅರ್ಥಃ ಭ್ರಾತರರ್ಥಃ, ಅದರ ಪ್ರಯೋಜನೆ ಪ್ರಯೋಜನದ ಪ್ರಯೋಜನದ ವಿಷಯದಲ್ಲಿ ಸಪ್ತಮ್ಯರ್ಥ. ಭ್ರಾತರರ್ಥೆ ವಿಷಯ ಸಪ್ತಮಿ ಅದು. ಭ್ರಾತರರ್ಥೇ ಭ್ರಾತರಂ ದ್ವಿತೀಯ ಭಕ್ತಿ ಏಕವಚನ, ರಾಮಃ ಪುಲ್ಲಿಂಗ ಪ್ರಥಮ ಏಕ, ಸಹಸಾ ಅವ್ಯಯ, ಸಹಸಾ ವಿದಧೀತನ ಕ್ರಿಯಾ. ಸಹಸ ಗಡಿಬಿಡಿಯಲ್ಲಿ ಯಾವುದೇ ವಿ ಕೆಟ್ಟ ಕೆಲಸಕ್ಕೆ ಕೈ ಹಾಕಿ ಅವ್ಯವಸ್ಥೆ ಮಾಡ್ಕೊಳ್ಬಾರ್ದು. ಅವಿ ಹಾ ಸಾಹಸ ಅಂದ್ರೆ ಸಾಹಸ ಅನ್ನೋದು ನಾವು ಶಬ್ದ ಅರ್ಥ ಹೇಳ್ತೇವೆ, ಹಾಗೆ ಹಾಗಿಲ್ಲ ಸಂಸ್ಕೃತದಲ್ಲಿ, ಹಾಗೆ ಅರ್ಥ ಇಲ್ಲ.
ಸಾಹಸ ಅಂದ್ರೆ ಗಡಿಬಿಡಿ. ಸಾಹಸ.
ಅದು ಹೇಗೆ ಏನಾಗುತ್ತೆ ಗೊತ್ತಾ, ಏನು ವಿವೇಚನೆ ಇಲ್ಲದೆ ಡಮಾರ್ ಅಂತ ಹಾರ್ತಾನೆ, ಗೆದ್ದು ಬಿಡ್ತಾನೆ, ಅದು ಸಾಹಸ ಆಗ್ಬಿಡುತ್ತೆ. ಅದು ಸಾಹಸ ಅನ್ನೋದು ಆಲೋಚನೆ ಮಾಡಿದ ಕೆಲಸವೇ, ಆದ್ರೆ ಅದು ಸಕ್ಸಸ್ ಆದಾಗ ಸಾಹಸ ಅಂತ ಉಳಿದು ಬಿಡುತ್ತೆ. ಕೈಕಾಲು ಮುರಿದ್ರೆ ಸಾಹಸ ಮಾಡಿ ಕೈಕಾಲು ಕಳ್ಕೊಂಡ ಅಂತ ಆಗುತ್ತೆ, ಅದು ಸಾಹಸನೇ, ಅವಿವೇಕದ ಫಲವೇ. ಗೆದ್ರೆ ಗುಣವಾಚಕ ಶಬ್ದ ಆಗುತ್ತೆ, ಸೋತ್ರೆ ಬೇಕಿತ್ತ ಸಾಹಸ? ಸಾಹಸ ಅಂದ್ರೆ ಗುಣ ಆಗ್ಬೇಕಿತ್ತಲ್ಲಿ, ಅಲ್ಲಿ ಸಾಧನ ಈ ಸಾಹಸ ಬೇಕಿತ್ತ ಕೈಕಾಲು ಮುರ್ಕೊಳ್ಳಿಕ್ಕೆ? ಯಾಕೆ ಮಾಡ್ಬೇಕಿತ್ತು ಸಾಹಸ? ಅಂದ್ರೆ ಅವಿವೇಕದ ಕೆಲಸ ಯಾಕೆ ಮಾಡ್ಬೇಕಿತ್ತು ಅಂತಾನೆ ಅರ್ಥ. ಆದ್ರೆ ಗುಣ ಆದಾಗ ಏನ್ ಸಾಹಸ ಮಾಡ್ದ ಮಾರ್ರೆ ಅವನು, ಆಗ್ಬೋದು, ಗೆದ್ದು ಬಂದ ನೋಡು, ಹ ಅದು ಹೇಳಲಿಕ್ಕಾಗಲ್ಲ.
ಏನ್ ಗಡಿಬಿಡಿ ಮಾಡಿ
ಇನ್ನು ಮುಂದೆ ನೋಡದೆ ಏನು ಕೆಲಸ ಮಾಡಿಲ್ಲ.
ಹಿಂದೆ ಮುಂದೆ ನೋಡ್, ಅದು ಒಟ್ಟು ತಾತ್ಪರ್ಯ ಅದೇನೆ. ಹಿಂದೆ ಮುಂದೆ ನೋಡೋದು ಏನೋ ಕೆಲಸ ಮಾಡ್ದ, ಅದೃಷ್ಟವಶಾತ್ ಅಜ್ಜಿ ಪುಣ್ಯದಿಂದ ಪಾರಾಗ್ ಬಂದ, ಅಷ್ಟೇ ಅರ್ಥ ಸಾಹಸ ಅನ್ನೋ ಶಬ್ದಕ್ಕರ್ಥ. ಆದ್ರೆ ಸಂಸ್ಕೃತದಲ್ಲಿ ಸಾಹಸ ಅಂದ್ರೆ ಅವಿವೇಕದ ಕೆಲಸ. ಅಂದ್ರೆ ಹಿಂದೆ ಮುಂದೆ ಯೋಚನೆ ಮಾಡಿ, ನಮ್ಮಲ್ಲಿ ಕುಂಭ ಧೈರ್ಯ ಅಂತ ಒಂದು ಶಬ್ದ ಇದೆ, ಕುಂಭ ಧೈರ್ಯ ಅಂತ, ಕುಂಭತನ, ಯೋಚನೆ ಮಾಡೋದಿಲ್ಲ ಅಂತ ಸೀದಾ ಹೋಗ್ಬಿಡುದು, ಮೊಂಡು ಧೈರ್ಯ. ಆ ಅದನ್ನ ಸಾಹಸ ಅನ್ನೋ ಶಬ್ದ ಹೇಳುತ್ತೆ. ನಾನು ಸಾಹಸ ಮಾಡದೆ ಅಂತ ಆಗ್ಬಿಡುತ್ತೆ, ಯೋಚನೆ ಮಾಡದೆ ಅಣ್ಣ ತಮ್ಮಂದ್ರ ನಡುವೆ ಬಂದೆ ಅಂತ ಆಗುತ್ತೆ, ಅದಕ್ಕೋಸ್ಕರ ಕೊಲ್ಲಿಲ್ಲ, ಅವ್ಯಯ ಅದು. ಹತವಾನ್ ತವತು ಪ್ರತ್ಯಯಾಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ ಇತಿ ಅವ್ಯಯ ಪರಿಹರ್ತುಂ ತುಮುನ್ ಪ್ರತ್ಯಯಾಂತಂ ಅವ್ಯಯಂ ಪರಿವಾದಂ ದ್ವಿತೀಯ ಭಕ್ತಿ ಏಕವಚನ ತದಾ ಈಶಃ ತದೇಶಃ ಆ ಗುಣಸಂಧಿ ಈಶಃ ಆ, ಹೌದು, ತದಾ ಈಶಃ ಗುಣ, ತತ್ ಈಶಃ ಅಂತ ಆಗಿದ್ರೆ ತದೀಶಃ ಆಗ್ತದೆ, ತದೇಶ ಆಗ್ತಿರ್ಲಿಲ್ಲ. ತದಾ ಈಶಃ ಅಂತಾನೆ ಆಗ್ಬೇಕು, ಯಾಕಂದ್ರೆ ಅದು ಗುಣ ಸಂಧಿ ಆಗಿದೆ ಎನ್ನುವ ಕಾರಣಕ್ಕಾಗಿ. ತದಾ ಈಶಃ, ತದೀಶಃ ಅಂದ್ರೆ ಜಸ್ತ್ವ, ತತ್ ಈಶಃ ತಕಾರಕ್ಕೆ ದ ಬಂತು, ತದೀಶಃ ಆಯ್ತು.
ಸತೀಶ ಅಂದ್ರೆ
ನ ಅವ್ಯಯ ಜಘಾನ ಹನ ಹಿಂಸಾಗತ್ಯೋ ಲಿಟ್ ಪ್ರಥಮ ಏಕ ತಂ ದ್ವಿತೀಯ ವಿಭಕ್ತಿ ಏಕವಚನ. ಕರಾಗ್ರೇ ಕಂದುಕಮಿವ ಯೋನಂತಂ ಜಗದೀಕ್ಷತೆ ಯಶ್ಚ ಕರ್ತಾ ಕಿಲಸ್ಯಾಸ್ಯ ತಸ್ಯ ಕುತ್ರ ವಿವೇಕಿತಾ.
ಇದು ಕೂಡ ನಾನ್ ಮಾಡಿದ್ರೆ ಅವಿವೇಕ ಆಗ್ತಿತ್ತು ಅನ್ನೋದು ಒಂದು ವಿಡಂಬನೆ. ಲೋಕದಲ್ಲಿ ಹೀಗೊಂದು ವಿಡಂಬನೆ ಮಾಡಬಾರ್ದು, ಅಂದ್ರೆ ಈ ರೀತಿ ಒಂದು ದುಡುಕು ಮಾಡಬಾರ್ದು ಅನ್ನೋದನ್ನು ತೋರಿಸ್ಲಿಕ್ಕೋಸ್ಕರ ಈ ಮಾತಾಡಿದ್ದು. ರಾಮನಿಗೆ ಅವಿವೇಕದಿಂದ ಬಾಣ ತಪ್ಪಿ ಇನ್ನೊಬ್ಬರ ಬ ಎದೆಗೆ ಬಿದ್ದು ಜೀವ ಹೋಗುದು ಅಂತಿದ್ಯಾ? ರಾಮ ಬಾಣ ಅಂತ ಹೆಸರು ಅದಕ್ಕೆ. ಅದು ಏನು ಉದ್ದೇಶಕ್ಕಾಗಿ ಸಿದ್ಧ ಆಗಿರುತ್ತೋ ಅದೇ ಕೆಲಸ ಮಾಡುತ್ತೆ ಹೊರತು ಬೇರೆ ಕೆಲಸ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ರಿಂದಾಗಿ ಅವಿವೇಕದ ಮಾತು ಅಂತ ಅನ್ನೋದು ಕೂಡ ಕೇವಲ ಒಂದು ಲೋಕದ ನಿಯಮವನ್ನ ಹೇಳಲಿಕ್ಕೋಸ್ಕರ ಹೇಳಿದ್ದು. ಮತ್ತೇನು, ಶ್ರೀರಾಮನ ಕರಾಗ್ರೆ ಅನಂತಂ ಜಗತ್ ಕಂದುಕಮಿವ ಈಕ್ಷತೆ. ಅನಂತಂ ಜಗತ್, ಕೊನೆಯಿಲ್ಲದ ಇಡೀ ಜಗತ್ತನ್ನ ಅಂಗೈ ಅಮ ಆಮಲಕ, ಕರತಲಾಮಲಕ ಅಂತ ಹೇಳುದು ಅದನ್ನೇ. ಅಂಗೈಯಲ್ಲೇ ನೆಲ್ಲಿಕಾಯಿ ಅಂದ್ರೆ ಏನರ್ಥ? ಇಡೀ ವಿಷಯ ಅವನಿಗೆ ಆರಾಮಾಗಿ ಗೊತ್ತಾಗತ್ತೆ ಅಂತ. ಯಹ ಅನಂತಂ ಜಗತ್ ಕಂದುಕಮಿವ ಕರಾಗ್ರೇ ಪಶ್ಯತಿ. ಕೈ ತುದಿಯಲ್ಲಿ ಹೀಗಿಟ್ಕೊಂಡು ಆಡಿಸ್ತಾನೆ ಇಡೀ ಜಗತ್ತನ್ನ. ಹಿಂಗಂದ್ರೆ ಆ ಬಾಲ್, ಕಂದುಕ ಅಂದ್ರೆ ಬಾಲ್.
ಬಾಲ್ ಬಾಲ್.
ಕೈಯಲ್ಲಿ ಬಾಲ್ ಹಿಡ್ಕೊಂಡ್ರೆ ಅನಾಯಾಸವಾಗಿ ಅದನ್ನ ಹೇಗೆ ಹೇಗ್ ಸ್ಪಿನ್ ಮಾಡ್ಬೇಕು, ಹೇಗೆ ಅದನ್ನ ರೊಟೇಟ್ ಮಾಡ್ಬೇಕು, ಹೇಗೆ ಅದನ್ನ ಫಾಸ್ಟ್ ತಿರುಗಿಸ್ಬೇಕು ಅನ್ನೋದೊಬ್ಬ ಒಳ್ಳೆ ಬೌಲರಿಗೆ ಗೊತ್ತಿರುವ ಹಾಗೆ ಇಡೀ ಜಗತ್ತನ್ನು ಹೇಗೆ ಉರುಳಿಸ್ಬೇಕು ಅಂತ ಅವನಿಗೆ ಗೊತ್ತಿದೆ. ಅವನಿಗೇನ್ ಗೊತ್ತಿಲ್ಲದ ಸಂಗತಿ ಅಲ್ಲ. ಎಷ್ಟ ಕರ್ತ ಅಖಿಲಸ್ಯ ಅಸ್ಯ, ಯಾರ್ಯಾರ ಬಗ್ಗೆ ಏನೇನು ಅವನ ಸ್ವಭಾವ, ಅದಕ್ಕೆ ಅವನಿಗೆ ಏನ್ ಡೌಟ್ ಬರುತ್ತೆ, ಅದನ್ನ ಹೇಗೆ ಕ್ಲಿಯರ್ ಮಾಡಬೇಕು, ಇದೆಲ್ಲ ಅಂತರಂಗದಿಂದಲೇ ಗೊತ್ತಿರುವವನು ರಾಮಚಂದ್ರ. ಈ ವ್ಯಕ್ತಿ ವಾಲಿಯ, ಈ ವ್ಯಕ್ತಿ ಸುಗ್ರೀವನ ಅಂತ ಕನ್ಫ್ಯೂಷನ್ ಆಗುತ್ತಾ? ಅವನ ಒಳಗಿನ ಭಾವನೆಯನ್ನು ಓದ್ತಾ ಇರುವಾಗ ಇವನು ಸುಗ್ರೀವ, ಇವನು ವಾಲಿ ಅಂತ ಅನಾಯಾಸವಾಗಿ ಗೊತ್ತಾಗುತ್ತೆ. ಇದು ಎಲ್ಲದರ ಸೃಷ್ಟಿಕರ್ತ ಅನ್ನುವ ದೃಷ್ಟಿಯಿಂದ. ಇನ್ನು ರಾಮನಾಗಿಯೂ ಒಂದ್ಸರ್ತಿ ಇಷ್ಟು ಹೊತ್ತು ಸುಗ್ರೀವನ ಜೊತೆಗೆ ಇದ್ದ ಮೇಲೆ ಸುಗ್ರೀವನ ವಿಶೇಷ ಲಕ್ಷಣಗಳನ್ನು ಅವನು ಕಂಡಿರ್ತಾನೆ. ಸುಗ್ರೀವನ ಬಗ್ಗೆ ಅವನಿಗೆ ಚೆನ್ನಾಗಿ ದೈಹಿಕವಾದ ಆಕೃತಿಯ ಬಗ್ಗೆಯೂ ಪರಿಚಯ ಇದ್ದೇ ಇರುತ್ತೆ. ಎಷ್ಟ ಕರ್ತ ಅಖಿಲಸ್ಯ ಅಸ್ಯ ಅಸ್ಯ ತಸ್ಯ ಕುತ್ರ ಅವಿವೇಕಿತ, ಅವಿವೇಕದಿಂದಾಗಿ ಹೀಗಾಯ್ತು ಅಂತ ಎಲ್ಲಿಂದ ಆಗ್ಲಿಕ್ಕೆ ಸಾಧ್ಯ, ಹೇಗಾಗ್ಲಿಕ್ಕೆ ಸಾಧ್ಯ? ಅದರಿಂದಾಗಿ ಇದು ಅವಿವೇಕದ ಮಾತು ಅಂತ ಅನ್ನೋದು ಲೋಕ ವಿಚಾರದ ಮಾತು ಹೊರತು ರಾಮಚಂದ್ರನಿಗೆ ದೌರ್ಬಲ್ಯ, ಅದಕ್ಕೋಸ್ಕರ ಅವನನ್ನು ತಿದ್ಲಿಕ್ಕೋಸ್ಕರ ಅವನ ಆಲೋಚನೆಯನ್ನ, ಅಂದ್ರೆ ಮನುಷ್ಯನಂತೆ ವರ್ ಹುಟ್ಟಿ ಬಿಟ್ಟ ಮೇಲೆ ಕೆಲವೊಂದ್ಸಲ ಬುದ್ಧಿ ಮನುಷ್ಯನ ಹಾಗೆ ಆಗ್ಬಿಡುತ್ತೆ ಅಂತ ಕೆಲವರೆಲ್ಲ ರಾಮನ ಬಗ್ಗೆ ವಾದ ಮಾಡುದು. ಮನುಷ್ಯನಾಗಿ ಹುಟ್ಟಿದ ಮೇಲೆ ಆ ಶರೀರ ಅಂತದ್ರಿ, ದೇವರನ್ನು ಬಿಡಲ್ಲ, ಅವನಿಗೂ ಕರ್ಮ ಅಂಟಿಸ್ಬಿಡುತ್ತೆ. ಅವನು ಕೂಡ ಆ ಶೂರ್ಪನಖೆಯ ಮೂಗು ಕತ್ತರಿಸಿದಕ್ಕೆ ಸೀತೆಯನ್ನು ಕಳ್ಕೊಂಡ್ಬಿಟ್ಟ, ಅವನಿಗೂ ಹೀಗೆ ಅನರ್ಥಗಳೆಲ್ಲ ಆಗ್ತಾ ಇದೆ ಅಂತ ಬಹಳ ಜನ ರಾಮನಿಗೆ ಶಾರೀರಿಕವಾದ ದೌರ್ಬಲ್ಯದಿಂದಾಗಿ ಅವನಿಗೆ ತುಂಬಾ ಕಷ್ಟಗಳನ್ನೆಲ್ಲ ಅನುಭವಿಸುವಂತಾಯ್ತು. ದೇವರು ಇರ್ಬೋದು, ಅವನು ಶರೀರ ಬಿಟ್ಮೇಲೆ ಮತ್ತೆ ದೇವರ ತರ ಆಗ್ತಾನೆ. ಆದ್ರೆ ಇಲ್ಲಿದ್ದಾಗ ಅಯ್ಯೋ ಮನುಷ್ಯನಾಗಿ ಹುಟ್ಟಿದ್ರೆ ದೇವರು ನರಕನೇ ಇಲ್ಲಿ ಅನುಭವಿಸುದು, ಅವನಿಗೂ ಕಷ್ಟ ತಪ್ಪಿದ್ದಲ್ಲ ಅಂತ ಬಹಳ ಜನ ವಿವೇಕ ಇಲ್ಲದೆ ದೇವರ ಅವಿವೇಕದ ಬಗ್ಗೆ ಮಾತಾಡ್ತಾರೆ. ಆದ್ರೆ ಅವಿವೇಕ ಅಂತ ಮಾತಾಡಿದವನಿಗೆ ವಿವೇಕ ಇಲ್ಲ, ಪುತ್ರ ತಸ್ಯ ಅವಿವೇಕಿತ ಅನ್ನೋದನ್ನ ನಾರಾಯಣ ಪಂಡಿತಾಚಾರ್ಯರು ಕೇಳ್ತಾ ಇದ್ದಾರೆ. ಇಡೀ ಜಗತ್ತು ಕೈ ಚಳಕದಲ್ಲಿ ಅನಾಯಾಸವಾಗಿ ಅದನ್ನು ಹೇಗ್ ಬೇಕಾದ್ರೂ ತಿರುಗಿಸುವ ಚೆಂಡಿನಂತೆ ಇಟ್ಟುಕೊಂಡವನಿಗೆ ಈ ಜಗತ್ತಿನ ಬಗ್ಗೆ ಇದು ಗೊತ್ತಾಗ್ಲಿಲ್ಲ, ಅದು ಗೊತ್ತಾಗ್ಲಿಲ್ಲ, ಹಾಗಾಯ್ತು ಹೀಗಾಯ್ತು, ಏನು ಜಗತ್ತಲ್ಲಿ ಚೆಂಡೆಲ್ಲಿ ಅದು ಕೈಯೊಳಗೆ ಇರುವುದು ಅಂದ್ರೆ ಏನು? ಅದನ್ನು ಬೇಕಾದಂತೆ ತಿರುಗಿಸಬಲ್ಲ ಅಂದ್ರೆ ಅದರ ತಾಕತ್ತೇನು? ಅಷ್ಟು ಮಾಡುವವನಿಗೆ, ಬೇಕಾದಂತೆ ತಿರುಗಿಸುವವನಿಗೆ ಈ ಕಾರ್ಯಗಳನ್ನೆಲ್ಲ ತಾನೊಬ್ಬನೇ ಯಾರೂ ಸಹಾಯ ತೆಗೆದುಕೊಳ್ಳದೆ ಮಾಡಬಹುದಿತ್ತಲ್ವ? ಆದ್ರೂ ಉಳಿದವರಿಗೆ ಅವಕಾಶ ಕೊಡುವುದಕ್ಕೋಸ್ಕರ ರಾಮಚಂದ್ರನು ಕೂಡ ಕೆಲವೊಂದು ಸರ್ತಿ ಆ ಅವಿವೇಕದ ಕೆಲಸ ಆಗ್ಬಾರ್ದಲ್ವಾ, ಲೋಕಕ್ಕೆ ನನ್ನಿಂದಾಗಿ ನಾಳೆ ಹೀಗೊಂದು ಪಾಠ ಆಯ್ತು ಅಂತ ಅನ್ನಿಸ್ಬಾರ್ದಲ್ವಾ ಅನ್ನೋ ಒಂದು ಎಚ್ಚರಿಕೆಯನ್ನು ನಾವು ಮನುಷ್ಯರಾಗಿ ಆಗತ್ತೆ ಅಂತ ಅರ್ಥ ಅಲ್ಲ, ಆಗಬಾರ್ದು ಅನ್ನೋ ಇಂಟೆನ್ಷನ್ ನಮ್ಗೆ ಯಾವಾಗ್ಲೂ ಇರ್ಬೇಕು. ಅಯ್ಯೋ ಅದೆಲ್ಲ ದೇವ್ರು ನೋಡ್ಕೋತಾನೆ ಅಂತಂದ್ರೆ ನಾವ್ ಹಾಗಾದ್ರೆ ಏನು ಮಾಡಬಾರ್ದು? ನಮ್ಮ ಕೆಲಸವನ್ನ ಏನು ಮಾಡದೆ ದೇವ್ರು ನೋಡ್ಕೊಳ್ತೇವೆ ನಾವು ಹೇಳಲ್ಲ, ನಮ್ಗೆ ಬೇಕಾದ್ದೆಲ್ಲ ಮಾಡ್ತೇವೆ, ಎಲ್ಲ ಆಗಲ್ಲ ಅಲ್ಲಿ ಮಾತ್ರ ದೇವ್ರ ಮೇಲೆ ಎತ್ತಾಕಿ ನಮ್ದೇನ್ ಕೆಲಸ ತಪ್ಪಿಲ್ಲ ಎಲ್ಲ ದೇವ್ರು ಮಾಡಿದ್ದು ಅಂತ ಕೈ ತೊಳ್ಕೊಳ್ತೇವೆ. ಅದಲ್ಲ ಅನ್ನೋದನ್ನ ತಿಳಿಸ್ ತಿಳಿಸ್ಲಿಕ್ಕೆ ಉದ್ದೇಶವಾಗಿ ರಾಮಚಂದ್ರ ಈ ಕರ್ತೃತ್ವವನ್ನ ಇಲ್ಲಿ ತೋರಿಸಿಕೊಟ್ಟ. ಕರಾಗ್ರೆ ಸಪ್ತಮಿ ಏಕ, ಕರಸ್ಯ ಅಗ್ರಂ ಕರಾಗ್ರಂ ತಸ್ಮಿನ್ ಕರಾಗ್ರೆ. ಕಂದುಕಂ ಇವ, ಕಂದುಕಂ ನಪುಂಸಕಲಿಂಗ ದ್ವಿತೀಯ ಭಕ್ತಿ ಏಕವಚನ, ಇವ ಅವ್ಯಯ, ಯಹ ಪುಲ್ಲಿಂಗ ಪ್ರಥಮ ಏಕ, ಅನಂತಂ ಜಗತ್ ದ್ವಿತೀಯ ಭಕ್ತಿ ಏಕವಚನ ಎರಡು ಕೂಡ. ಆ ಈಕ್ಷತೆ ಲಟ್ ಪ್ರಥಮ ಏಕ ಈಕ್ಷ ದರ್ಶನೆ, ಯಶ್ಚ ಚುತ್ವ ಸಂಧಿ, ಯಹ ಪುಲ್ಲಿಂಗ ಪ್ರಥಮ ಏಕ, ಕರ್ತಾ ತ್ರಿಪ್ರ ಋಕಾರಾಂತ ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ, ಅಖಿಲಸ್ಯ ಷಷ್ಠಿ ಏಕ, ಅಸ್ಯ ಷಷ್ಠಿ ಏಕ, ತಸ್ಯ ಷಷ್ಠಿ ಏಕ, ಪುತ್ರ ಅವ್ಯಯ ಅವ್ಯಯ, ಅವಿವೇಕಿತಾ ವಿವೇಕಸ್ಯ ಭಾವಃ ವಿವೇಕಿತಾ, ನ ವಿವೇಕಿತಾ ಅವಿವೇಕಿತಾ, ಸ್ತ್ರೀಲಿಂಗ ಪ್ರಥಮ ಏಕ ಅವಿವೇಕಿತಾ. ಶ್ರೀ ಹರಿಪ್ರಿಯತ ಉಂಡು.